ಮುಳ್ಳಿನ ಗದ್ದಿಗೆಯ ಮೇಲೆ ಕುಣಿದು ಕುಪ್ಪಳಿಸಿದ ರಾಮಲಿಂಗೇಶ್ವರ ಶ್ರೀಗಳು. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೆಂಗಾಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಶಿವರಾತ್ರಿ ಮಾರನೇ ದಿನ ಮುಳ್ಳುಗದ್ದಿಗೆ ಐತಿಹಾಸಿಕ ಜಾತ್ರೆ ನಡೆಯಿತು. ಮಾಜಿ ಸಂಸದರಾದ VS Ugrappa ಉತ್ಸವಕ್ಕೆ ಚಾಲನೆ ನೀಡಿದರು. ನಂತರ ರಾಮಲಿಂಗೇಶ್ವರ ಮಠದ ರಾಮಲಿಂಗೇಶ್ವರ ಶ್ರೀಗಳು ಪಲ್ಲಕ್ಕಿ ಮೇಲೆ ಹಾಕಿದ್ದ ಮುಳ್ಳುಗದ್ದಿಗೆಯ ಮೇಲೆ ಕುಣಿದು ಕುಪ್ಪಳಿಸಿದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸ್ವಾಮೀಜಿ ಆಸನರಾದ ಮುಳ್ಳುಗದ್ದಿಗೆ ಮೆರವಣಿಗೆ ನಡೆಯಿತು. ಈ ಉತ್ಸವಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಬಳಿಕ ಶ್ರೀಗಳು ಕಾರ್ಣಿಕ ನುಡಿದರು.